ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಬರುವಂತಹ ಈ ಒಂದು ನೂತನ ಹೊಸ ವರ್ಷದಲ್ಲಿ ಬರುವಂತಹ ಮೊದಲನೆಯ ಹಬ್ಬ ಮಕರ ಸಂಕ್ರಾಂತಿ. ಈ ಮಕರ ಸಂಕ್ರಮಣದಂದು ದ್ವಾದಶ ರಾಶಿಗಳ ಒಂದು ಸ್ನಾ ಸ್ಥಾನ ಅನ್ನುವಂಥದ್ದು ಬದಲಾವಣೆ ಆಗ್ತಾ ಇದೆ. ಆ ಒಂದು ಗ್ರಹಗಳ ಬದಲಾವಣೆಗಳಿಂದಾಗಿ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಬೀರ್ತಾ ಇದೆ, ಹಾಗೆಯೇ ಆಯಾ ರಾಶಿಗಳ ಅನುಗುಣವಾಗಿ ಮಕರ ಸಂಕ್ರಾಂತಿಯ ಒಂದು ವಿಶೇಷವಾದಂತಹ ಒಂದು ಭವಿಷ್ಯ ವಾ ಏನು ಇದು ಮಾಸಿಕ ಭವಿಷ್ಯ ಅನ್ನೋದು ಹೇಗಿದೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಇಲ್ಲಿ ನಾವು ಧನುಸ್ಸು ರಾಶಿಯವರ ಮಕರ ಸಂಕ್ರಾಂತಿಯ ಭವಿಷ್ಯ ಅನ್ನೋದು ಹೇಗಿದೆ ಅಂತ ನೋಡಿದಾಗ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಮಾಸಿಕ ಜಾತಕದ ಪ್ರಕಾರವಾಗಿ ಈ ತಿಂಗಳು ಅದ್ಭುತವಾದಂತಹ ತಿಂಗಳು ಅಂತಾನೆ ನಿರೀಕ್ಷಿಸಬಹುದಾಗಿದೆ. ತಿಂಗಳ ಆರಂಭದಿಂದಲೇ ನಿಮ್ಮ ರಾಶಿಯ ಅಧಿಪತಿ ಗುರು ನಿಮ್ಮ ಒಂಬತ್ತನೆಯ ಮನೆ ಆ ಮನೆ ಹಾಗೂ ಹನ್ನೊಂದನೆಯ ಮನೆಯ ಮೇಲೆ, ರಾಶಿಚಕ್ರದ ಮೇಲೆ ಪ್ರಭಾವ ಬೀರ್ತಾ ಇದ್ದಾರೆ. ಈ ರೀತಿಯಾಗಿ ಪ್ರಭಾವವನ್ನ ಬೀರ್ತಾ ಇರೋದ್ರಿಂದಾಗಿ ಇದರಿಂದಾಗಿ ಈ ತಿಂಗಳು ನಿಮಗೆ ಅನೇಕ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಫಲಿತಾಂಶಗಳನ್ನ ನೀಡುವಂತಹ ಅಂಶಗಳು ಮತ್ತು ನಿಮಗೆ ಸಂತೋಷ ಮತ್ತು ತೃಪ್ತಿಯನ್ನ ತರುವಂತಹ ರೀತಿಯಾಗ್ತದೆ. ಅನೇಕ ಕ್ಷೇತ್ರಗಳ ಮೇಲೆ ನಿಮ್ಮದೇ ಆದಂತಹ ಉತ್ತಮವಾದಂತಹ ಫಲಿತಾಂಶಗಳನ್ನ ಪಡ್ಕೊಂಡು ಅದರ ಮೇಲೆ ನೀವು ಆ ಸಂತೋಷವನ್ನ ತೃಪ್ತಿಯನ್ನ ಪಡೆಯುವಂತಹದ್ದಾಗ್ತಾ ಹೋಗ್ತದೆ. ನೀವು ಈ ರೀತಿಯಾಗಿ ಅಭಿವೃದ್ಧಿ ಹೊಂದುವಂತಹ ಕ್ಷೇತ್ರಗಳಲ್ಲಿ. ಇನ್ನು ಧನುಸ್ಸು ರಾಶಿಯವರಿಗೆ ಜನವರಿಯ ತಿಂಗಳು ವೃತ್ತಿಪರವಾದಂತಹ ಜೀವನದಲ್ಲಿ ಏರಿಳಿತಗಳಿಂದ ತುಂಬಿರ್ತದೆ. ನೀವು ಕೆಲಸವಾದ ಮಾಡುವಂತ ಸಮಯದಲ್ಲಿ ಆ ಈ ಕೆಲಸದ ತುಂಬಾ ಕಾ ಕೆಲಸದ ಮೇಲೆ ತುಂಬಾ ಕಾರ್ಯನಿರತರಾಗಿರ್ತೀರಿ ಮತ್ತು ನಿಮ್ಮ ಕೆಲಸದ ಮೇಲೆ ಸಂಪೂರ್ಣವಾಗಿ ಗಮನ ಹರಿಸಲು ಸಾಧ್ಯವಾಗುವುದಿಲ್ಲ. ಈ ರೀತಿಯಾಗಿ ಕಿರಿಕಿರಿಗಳಾಗುವಂಥದ್ದಾಗ್ತದೆ. ಆ ಆದ್ದರಿಂದ ನೀವು ಎಚ್ಚರಿಕೆಯಿಂದ ಇರಬೇಕು. ಆದರೆ ನೀವು ಏಳನೆಯ ಮನೆಯಲ್ಲಿ ಬುಧ ಮತ್ತು ಹದಿನೆಂಟನೆಯ ಮನೆಯಲ್ಲಿ ಆ ಏನು ಹದಿನೆಂಟರಂದು ಸಾರಿ ಒಂದು ಜನವರಿ ಹದಿನೆಂಟರಂದು ಆ ಈ ರೀತಿಯಾಗಿ ಮೊದಲನೆಯ ಮನೆಗೆ ಶುಕ್ರನಿಂದ ಹೆಚ್ಚಿನ ಲಾಭ ಆದ್ದರಿಂದ ಏನು ಮೊದಲನ ಮನೆಯಲ್ಲಿ ಶುಕ್ರನ ಈ ಒಂದು ಹೆಚ್ಚಿನ ಲಾಭ ಪಡೆಯುತ್ತಾ ಇರೋದ್ರಿಂದಾಗಿ ಪರಿಣಾಮವಾಗಿ ನಿಮ್ಮ ಕೆಲಸದ ಸ್ಥಾನದಲ್ಲಿ ಸುಧಾರಿಸುವಂತಹದ್ದು, ಆ ಈ ಒಂದು ಸುಧಾರಣೆ ನಿಮ್ಮ ಯಶಸ್ಸನ್ನ ಸಾಧಿಸಲು ಸಾಧ್ಯವಾಗುವಂತಾಗ್ತದೆ. ಶುಕ್ರಮನ ಶುಕ್ರನ ಒಂದು ಆಗಮನ ಅನ್ನುವಂಥದ್ದು ಹದಿನೆಂಟರ ನಂತರದಲ್ಲಿ, ಜನವರಿ ಹದಿನೆಂಟರ ನಂತರದಲ್ಲಿ ಲಾಭವನ್ನು ತಂದುಕೊಡ್ತದೆ. ಉತ್ತಮ ಫಲಿತಾಂಶವನ್ನ ನೋಡ್ತಾ ಹೋಗ್ತೀರಿ. ಈ ರೀತಿಯಾಗಿ ಇನ್ನು ನೀವು ಯಶಸ್ಸನ್ನ ಸಾಧಿಸಲು ಸಾಧ್ಯವಾಗುವಂಥದ್ದು. ವ್ಯವಹಾರದಲ್ಲಿ ನೀವು ಅನುಕೂಲಕರವಾದಂತಹ ಫಲಿತಾಂಶವನ್ನ ಸಾಧಿಸುವಿರಿ. ಆ ಹಾಗೂ ಆರು ಮತ್ತು ಏಳನೆಯ ಮನೆಯ ಅಧಿಪತಿ ಬುಧ ಮತ್ತು ಏಳನೆಯ ಮನೆಯಲ್ಲಿ ಈ ರೀತಿಯಾಗಿ ಇರೋದ್ರಿಂದಾಗಿ ಏಳನೆಯ ಮನೆಯಲ್ಲಿ ಆ ವಿಶೇಷವಾಗಿ ನಿಮಗೆ ಅಧಿಪತಿಯಾದಂತಹ ಬುಧನು, ಹನ್ನೆರಡನೇ ಮನೆಯ ಅಧಿಪತಿಯಾದಂತಹ ಶುಕ್ರನು ಈ ತಿಂಗಳ ಆರಂಭದಲ್ಲಿ ವಿದೇಶಿ ಸಂಪರ್ಕಗಳಿಂದ ಲಾಭವನ್ನು ಪಡೆಯುವಂತದ್ದಾಗ್ತದೆ. ಇದು ವ್ಯಾಪಾರದ ಬೆಳವಣಿಗೆಗೆ ಕಾರಣವಾಗುವಂತದ್ದಾಗ್ತದೆ. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಧನುಸ್ಸು ರಾಶಿಯವರಿಗೆ ಇದು ಅನುಕೂಲಕರದಂತಹ ಸಮಯ. ಏಕೆಂದರೆ ಐದನೆಯ ಮನೆಯಲ್ಲಿರುವಂತಹ ಗುರು ನಿಮ್ಮ ಒಂಬತ್ತನೆಯ ಮನೆಯನ್ನ ನೋಡ್ತಾ ಇರ್ತಾನೆ. ಆ ನಿಮ್ಮ ಒಂದು ಜ್ಞಾನ ಬಲಗೊಳ್ಳುತ್ತದೆ. ನಿಮ್ಮ ಜ್ಞಾನ ಅನ್ನುವಂಥದ್ದು, ನಿಮ್ಮ ಬುದ್ಧಿ ಅನ್ನುವಂಥದ್ದು ಚುರುಕುಗೊಳ್ಳುವಂಥದ್ದಾಗ್ತದೆ. ಆ ನೀವು ಹೊಸ ವಿಷಯಗಳನ್ನ ಕಂಡುಹಿಡಿಯಲು ಉತ್ಸಾಹಕದಾಯಕ ಉತ್ಸಾಹದಾಯಕರಾಗಿರ್ತೀರಿ. ಕೌಟುಂಬಿಕ ಜೀವನದ ವಿಷಯಕ್ಕೆ ಬಂದರೆ ಧನುಸ್ಸು ರಾಶಿಯವರಿಗೆ ಈ ತಿಂಗಳು ಏರಿಳಿತಗಳಿಂದ ಕೂಡಿರ್ತದೆ. ಇಡೀ ತಿಂಗಳು ನಿಮ್ಮ ನಾಲ್ಕನೇ ಮತ್ತು ಮತ್ತು ಹತ್ತನೆಯ ಮನೆಯಲ್ಲಿ ರಾಹು ಮತ್ತು ಕೇತುಗಳಿರ್ತಾರೆ. ಇದು ನಿಮ್ಮ ಕುಟುಂಬವನ್ನ ನಿರ್ಲಕ್ಷಿಸಲು ಕಾರಣವಾಗುವಂತದ್ದಾಗ್ತದೆ. ಆ ಹಾಗೇನೆ ಮೂರನೆಯ ಮನೆಯಲ್ಲಿ ಶನಿ ತಮ್ಮ ಒಡ ಹುಟ್ಟಿದವರ ಆಶೀರ್ವಾದವನ್ನ ನೀಡುವಂತಹದ್ದಾಗ್ತಾ ಹೋಗ್ತದೆ. ಆಶೀರ್ವಾದವನ್ನ ನೀಡುವಂಥದ್ದು ಮತ್ತು ಜೀವನದಲ್ಲಿ ಮುಂದುವರಿಯಲು ಏನಾದ್ರೂ ಒಂದು ಸಾಧನೆ ಮಾಡ್ಲಿಕ್ಕೆ ಮುಂದುವರಿಲಿಕ್ಕೂ ಕೂಡ ಅನುಕೂಲವಾಗುವಂಥದ್ದು. ನಿಮಗೆ ಧೈರ್ಯವನ್ನು ನೀಡ್ತಾನೆ. ಹದಿನೈದರಂದು ಸೂರ್ಯ ನಿಮ್ಮ ಎರಡ ಎರಡನೆಯ ಮನೆಗೆ ಪ್ರವೇಶಿಸ್ತಾನೆ. ಆ ನಿಮ್ಮ ಕುಟುಂಬದ ಸದಸ್ಯರಲ್ಲಿ ನಿಮಗೆ ಅನುಕೂಲಕವಾದಂತಹ ಸ್ಥಾನವನ್ನ ನೀಡ್ತಾನೆ. ಪ್ರೀತಿ ಮತ್ತು ಮದುವೆಗೆ ಬಂದಾಗ ಈ ಒಂದು ಧನುಸ್ಸು ರಾಶಿಯವರಿಗೆ, ಈ ಜನರಿಗೆ ಪ್ರಾದೇಶಿಕವಾದಂತಹ ಸಂತೋಷವನ್ನ ಕಾಣುವಂತದ್ದಾಗ್ತದೆ. ಆ ನಿಮ್ಮ ಪ್ರೀತಿಯ ಜೀವನವು ಸಂತೋಷದಿಂದ ಕೂಡಿರುತ್ತದೆ. ಮಂಗಳ ಮತ್ತು ಸೂರ್ಯನಂತಹ ಉರಿಯುತ್ತಿರುವಂತಹ ಸ್ವಭಾವದ ಗ್ರಹಗಳು ನಿಮ್ಮ ಏಳನೆಯ ಮನೆಯಲ್ಲಿ ಪೂರ್ಣ ದೃಷ್ಟಿಯೊಂದಿಗೆ ನೋಡ್ತಾ ಇರೋದ್ರಿಂದಾಗಿ ತಿಂಗಳ ಆರಂಭದಲ್ಲಿ ನೀವು ಜಾಗೃತರಾಗಿರ್ಬೇಕಾಗುತ್ತೆ. ಆ ಕೋಪವು ನಿಮ್ಮ ನಡವಳಿಕೆಯಲ್ಲಿ ಸ್ವಪ್ರಜ್ಞೆ ಪ್ರಕಟಗೊಳಿಸುವಂತದ್ದಾಗ್ತದೆ. ಸ್ವಪ್ರಕಟವಾಗುವಂಥದ್ದು ಕೋಪ ಅನ್ನುವಂಥದ್ದು ನಿಮ್ಮ ನಡವಳಿಕೆಯಲ್ಲಿ. ನಿಮ್ಮ ದಾಂಪತ್ಯದಲ್ಲಿ ಸ್ವಲ್ಪ ಅಹಿತಕರವಾದಂತಹ ಸಂದರ್ಭಗಳು ಸೃಷ್ಟಿಯಾಗುವಂಥದ್ದಾಗ್ತದೆ. ಆದರೆ ಹದಿನೈದರ ನಂತರ ಸೂರ್ಯನ ಮೊದಲನೆಯ ಮನೆಗೆ, ಅಂದ್ರೆ ನಿಮ್ಮ ಮೊದಲನೇ ಮನೆಯಿಂದ ನಿಮ್ಮ ಮನೆಯಿಂದ ಮಕರ ರಾಶಿಗೆ ಸಂಚಾರ ಬೆಳೆಸ್ತಾ ಇರೋದ್ರಿಂದಾಗಿ, ಆ ಎರಡನೇ ಮನೆಗೆ ಹೋಗ್ತಾ ಇರೋದ್ರಿಂದಾಗಿ ಶುಕ್ರ ಮತ್ತು ಬುಧರ ಆಹ್ಲಾದಕರ ಮತ್ ಆಹ್ಲಾದಕರ ಮತ್ತು ಮಂಗಳಕರವಾದಂತಹ ಗ್ರಹಗಳ ಮೊದಲನೆಯ ಮನೆಯಲ್ಲಿ ಏಳನೆಯ ಮನೆಯಲ್ಲಿ ಪ್ರಭಾವ ಬೀರ್ತಾ ಇರೋದ್ರಿಂದಾಗಿ ಇದು ವೈವಾಹಿಕ ಜೀವನದಲ್ಲಿ ಮಾಸಿಕವಾದಂತಹ ಜಾತಕದಲ್ಲಿ ಜನವರಿಯ ತಿಂಗಳ ಆರಂಭದಲ್ಲಿ ಶುಕ್ರ ಮತ್ತು ಬುಧರು ನಿಮ್ಮ ಹತ್ತನೆಯ ಮನೆಯ ಮೇಲೆ ಇರೋದ್ರಿಂದಾಗಿ ಕೆಲವು ಹಣಕಾಸಿನ ಸಮಸ್ಯೆಗಳು ಉಂಟಾಗುವಂತದ್ದಾಗ್ತದೆ. ಮತ್ತು ಶನಿಯ ಮೂರನೇ ಮನೆಯಲ್ಲಿ ಇರೋದ್ರಿಂದಾಗಿ ಹನ್ನೆರಡನೆಯ ಮನೆಯಲ್ಲಿ ನೋಡ್ತಾ ಇರೋದ್ರಿಂದಾಗಿ ಆ ಜನವರಿ ಏಳರಂದು ಬುಧ ಮತ್ತು ಆ ನಂತರ ಶುಕ್ರ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದಾಗಿ ವೆಚ್ಚಗಳು ಕಡಿಮೆ ಆಗ್ತದೆ ಮತ್ತು ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಏಕೆಂದರೆ ಮಂಗಳ ಮತ್ತು ಸೂರ್ಯ ಪ್ರಭಾವಕ್ಕೆ ಪ್ರಕೃತಿಯಲ್ಲಿ ಸ್ವಲ್ಪ ಉಗ್ರತೆ ಇರಬಹುದು. ಇದರ ನಿಯಂತ್ರಣಿಸದ ನಿಯಂತ್ರಣದಲ್ಲಿಡಲು ಪ್ರಯತ್ನಿಸಿ, ಏಕೆಂದರೆ ಇದು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ಅಸಮಾಧಾನಗೊಳಿಸಬಹುದು. ಆದರೆ ಈ ತಿಂಗಳ ದ್ವಿತೀಯಾರ್ಧವು ತುಲನಾತ್ಮಕವಾಗಿ ಆ, ಅನುಕೂಲಕರವಾಗಿರ್ತದೆ. ನಿಮ್ಮ ಆರೋಗ್ಯವೂ ಕೂಡ ಸುಧಾರಿಸುತ್ತದೆ. ಹಿಂದಿನ ಸಮಸ್ಯೆಗಳನ್ನ ಗುಣ ಗುಣವಾಗುವಂತಹ ರೀತಿಯಾಗಿ ಮತ್ತು ನೀವು ಹೆಚ್ಚು ಫಿಟ್ ಆಗಿರ್ತೀರಿ. ಆ, ಇನ್ನು ಹೆಚ್ಚಿನ ಮಟ್ಟದಲ್ಲಿ ಫಿಟ್ ಆಗುವಂತದ್ದಾಗುವಂತದ್ದಾಗ್ತದೆ. ಪರಿಹಾರ: ಗುರುವಾರದಂದು ನೀವು ತೋರು ಬೆರಳಿಗೆ ಉಂಗುರಕ್ಕೆ ಆ ಈ ಒಂದು ಉತ್ತಮ ಗುಣಮಟ್ಟದ ಪುಷ್ಯರಾಗ ಅರಳನ್ನ ಹಾಕೊಳ್ಳೋದ್ರಿಂದಾಗಿ, ಧರಿಸೋದ್ರಿಂದಾಗಿ ಬಹಳಷ್ಟು ಅನುಕೂಲತೆಯನ್ನ ಪಡ್ಕೊಳ್ತೀರಿ ಈ ಒಂದು ಧನುಸ್ಸು ರಾಶಿಯವರು. ಏನು ಈ ಒಂದು ಜನವರಿ ತಿಂಗಳ ಒಂದು ಈ ಮಕರ ಸಂಕ್ರಮಣದ ಒಂದು ಭವಿಷ್ಯ ಅನ್ನೋದನ್ನ ನೋಡೋದಾದ್ರೆ ಈ ವಿಧವಾಗಿತ್ತು ಧನುಸ್ಸು ರಾಶಿಯವರ ಮಕರ ಸಂಕ್ರಮಣದ ಭವಿಷ್ಯ. ನೀವು ಕೂಡ ನಿಮ್ಮ ರಾಶಿಯ ತಿಳ್ಕೊಂಡು ನಮ್ಮ ಚಾನಲ್ ಅಲ್ಲಿ ಪ್ರಸಾರವಾಗ್ತಾ ಇರುವಂತಹ ಮಾಸ ಭವಿಷ್ಯದ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.